ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಸಂಜೀವಿನಿ ಅಥವಾ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಸೇವೆಗಳ ಕುರಿತು ಮಾಹಿತಿಯನ್ನು ನೀಡಲು ಈ ದಿನದ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ಹಾಗೂ Saragur ತಾಲೂಕಿನ ಸಂಜೀವಿನಿ ಅಭಿಯಾನದ ಸಮೂಹ ಮೇಲ್ವಿಚಾರಕರಾದಂಥ ಶ್ರೀಯುತ ರಾಜಶೇಖರ್ ಎಸ್ ಅವರು. ಹಾಗಾದರೆ ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ರಾಜಶೇಖರ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸ್ವಾಗತ ಸರ್.
ಸರ್, ಮೊದಲಿಗೆ ಬಹಳ ಸಂತೋಷ, ಈ ದಿನದ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಸಂಜೀವಿನಿಯ ಯೋಜನೆ ಕುರಿತು, ಆ ಸಂಜೀವಿನಿ ಅಭಿಯಾನದ ಮುಖಾಂತರ ಏನೆಲ್ಲ ಸೇವಾ ಸವಲತ್ತುಗಳನ್ನು ಸಮುದಾಯಕ್ಕೆ ನೀಡಲಾಗ್ತಾ ಇದೆ ಮತ್ತು ಸಾರ್ವಜನಿಕರು ಇದರಿಂದ ಏನೆಲ್ಲ ಸವಲತ್ತುಗಳನ್ನ ಪಡ್ಕೋಬಹುದು ಅನ್ನೋದು ಕುರಿತು ಒಂದಷ್ಟು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸೋಕ್ಕೆ ಬಂದಿರೋದು ಬಹಳ ಖುಷಿಯ ವಿಚಾರ ಸರ್.
Okay sir.
Sir, ಮೊದಲಿಗೆ ತಮ್ಮದೊಂದು ಕಿರು ಪರಿಚಯದೊಂದಿಗೆ ಈ ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಕುರಿತು ಒಂದು ಪರಿಚಯವನ್ನು ಮಾಡಿಕೊಡಿ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜಶೇಖರ ಎಸ್, ಸಮೂಹ ಮೇಲ್ವಿಚಾರಕರು, thalluk panchayath HD ಕೋಟೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಈ ಕಾರ್ಯಕ್ರಮ ಜಿಲ್ಲಾ ಪಂಚಾಯತಿ ಮುಖ್ಯವಾಗಿರುತ್ತೆ. ಎಲ್ಲ 9 ತಾಲೂಕಲ್ಲೂ ಈ ಕಾರ್ಯಕ್ರಮ ಇದೆ, ಜಾರಿಯಲ್ಲಿದೆ. ಇದು 2013ರಿಂದ ಕಾರ್ಯಕ್ರಮ ಜಾರಿಗೆ ಬಂದಿದೆ. ಈ ಹಿಂದೆ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ನೂರಾರು ಕಾರ್ಯಕ್ರಮಗಳು ಬಂದಿವೆ. ಅದರಲ್ಲಿ IRDB, ದ್ವಾಕ್ರ, SGSY ಆದಮೇಲೆ ನೆಕ್ಸ್ಟ್ ಸ್ಟೆಪ್ಪು ಈ NRLM ಅಂತ ಬಂದಿರೋದು. ಮೂಲ ಉದ್ದೇಶ ಏನಂತಂದರೆ, ಈ ಒಂದು ಯೋಜನೆ ಮೂಲಕ ಮಹಿಳಾ ಸಬಲೀಕರಣ ಅನ್ನೋ ಒಂದು ಪದನ ಸಂಪೂರ್ಣವಾಗಿ ಮಹಿಳೆಯರನ್ನ, ಗ್ರಾಮೀಣ ಪ್ರದೇಶದ ಮಹಿಳೆಯರನ್ನ ಸಬಲೀಕರಣ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಕಾರ್ಯಕ್ರಮಗಳೆಲ್ಲ ಬಂದಿದ್ವು. ಈ ಕಾರ್ಯಕ್ರಮಗಳೆಲ್ಲ ಅಂದ್ಕೊಂಡಷ್ಟು ಮಟ್ಟಿಗೆ ಯಾವುದೇ ಥರ ನಮ್ಮ ಮಹಿಳೆಯರಿಗೆ ಉಪಯೋಗ ಆಗಲಿಲ್ಲ. ಅಂದರೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡಿ ಎಲ್ಲ ಅನುಕೂಲ ಮಾಡಿಕೊಟ್ರು ಅಂದ್ಕೊಂಡ ಮಟ್ಟಿಗೆ ಈ ಎಲ್ಲ ಕಾರ್ಯಕ್ರಮಗಳು ಹಳೆ ಕಾರ್ಯಕ್ರಮದಿಂದ ಮಹಿಳಾ ಸಬಲೀಕರಣ ಹೊಂದಲಿಲ್ಲ. ಹಾಗಾಗಿ ಇದನ್ನ ನಾವು ಆ ಯೋಜನೆಗಳನ್ನೆಲ್ಲ ಬಿಟ್ಟು ಅಭಿಯಾನ ಅಂತ ಈ ಕಾರ್ಯಕ್ರಮನ ಚಾಲನೆ ಮಾಡಿರೋದು. ಅಭಿಯಾನ ಮೀನ್ಸ್ ನಮ್ಮ ಮಹಿಳಾ ಸಬಲೀಕರಣಕ್ಕೋಸ್ಕರ ಈ ಎಲ್ಲ ಥರ ಕಾರ್ಯಕ್ರಮಗಳು ಈ ಒಂದು ಕಾರ್ಯಕ್ರಮದಲ್ಲೇ ಎಲ್ಲ ಥರ ಸಬಲೀಕರಣನ ಅವರು ಹೊಂದಬೇಕು ಅನ್ನೋ ಉದ್ದೇಶಕ್ಕೆ ಈ NRLM ಅಂತ ಕಾರ್ಯಕ್ರಮ ಬಂತು. ಇದರಲ್ಲಿ ನಾನೊಬ್ಬ ಸೂಪರ್ವೈಸರ್ ಕೆಲಸ ಮಾಡ್ತಾಯಿದ್ದೀನಿ. ಇದು ನಮ್ಮ ಸಂಜೀವಿನಿಯ ಮೂಲ, ಯಾವ ರೀತಿ ಸಂಜೀವಿನಿ ಅನ್ನೋದು ಬಂತು ಅನ್ನೋ ಉದ್ದೇಶಕ್ಕೆ ಇದು ಸಂಜೀವಿನಿ ಈ ಕಾರ್ಯಕ್ರಮ ಬಂತು ಸರ್.
ಸರ್, ಹಾಗೇನೆ ತಮ್ಮ ಈ ಸಂಜೀವಿನಿ ಕಾರ್ಯಕ್ರಮ ಮೂರು ಪ್ರಮುಖವಾದಂಥ ಮುಖ್ಯ ಆಧಾರ ಸ್ತಂಭಗಳನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದೆ ಸರ್. ಆ ಮೂರು ಮುಖ್ಯ ಆಧಾರ ಸ್ತಂಭಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೌದು ಸರ್. ಓಕೆ ಸರ್, ಈಗ ನಮ್ಮ ಸಂಜೀವಿನಿಯ ಮೂರು ಮುಖ್ಯ ಆಧಾರ ಸ್ತಂಭಗಳು ಯಾವುದು ಅಂದರೆ, ಸಾಮಾಜಿಕ ಸೇರ್ಪಡೆ, ಆರ್ಥಿಕ ಸೇರ್ಪಡೆ, ಹಣಕಾಸು ಸೇರ್ಪಡೆ ಅಂತ ನಾವು ಹೇಳ್ತಾ ಇದ್ದೀವಿ. ಸಾಮಾಜಿಕ ಸೇರ್ಪಡೆ ಮೀನ್ಸ್ ಎಲ್ಲ ಮಹಿಳೆಯರನ್ನು ನಾವು ಸ್ವಸಹಾಯ ಸಂಘದ ಮಟ್ಟ ಒಳಗಡೆ ತರಬೇಕು ಅನ್ನೋದು ಮುಖ್ಯ ಉದ್ದೇಶ. ನಮ್ಮ ಗ್ರಾಮೀಣ ಪ್ರದೇಶದ ವ್ಯಾಪ್ತಿಯಲ್ಲಿ ಪ್ರತಿಯೊಬ್ಬ ಅರ್ಹ ಮಹಿಳೆಯನು ಒಂದು ಸ್ವಸಹಾಯ ಸಂಘದಲ್ಲಿ ಇರಲೇಬೇಕು. ಸ್ವಸಹಾಯ ಸಂಘದಲ್ಲಿ ಬಂದಾಗ ಆ ಸ್ವಸಹಾಯ ಸಂಘದ ಮೂಲಕ ಎಲ್ಲ ಸೌಲಭ್ಯಗಳನ್ನು ಪಡೆದು ಅವರು ಸದೃಢರಾಗಬೇಕು, ಸಬಲೀಕರಣ ಆಗಬೇಕು ಅಂತ ಹೇಳಿ ನಾವು ಸಾಮಾಜಿಕ ಸೇರ್ಪಡೆ ಅಂತ ಕರಿತೀವಿ. ಆರ್ಥಿಕ ಸೇರ್ಪಡೆ ಅಂತಂತಂದರೆ ಆ ಮಹಿಳೆ ಸ್ವಸಹಾಯ ಸಂಘಕ್ಕೆ ಬಂದ ತಕ್ಷಣವೇ ಮುಖ್ಯವಾಗಿ ಬೇಕಾಗಿರೋದು ಅವ್ರಿಗೆ ಆರ್ಥಿಕ ಸೇರ್ಪಡೆ. ಅಂದರೆ ನಮ್ಮ ಸರ್ಕಾರದಿಂದ ಸಂಜೀವಿನಿ ಕಾರ್ಯಕ್ರಮದಿಂದ ಏನೆಲ್ಲ ಆರ್ಥಿಕ ಸೌಲಭ್ಯಗಳು ಯಾವುದ್ಯಾವ್ದೆಲ್ಲ ಫಂಡ್ಗಳೆಲ್ಲ ಬರುತ್ತೋ ಅದನ್ನು ಅವ್ರಿಗೆ ತಲುಪಿಸೋಂಥ ಒಂದು ಕಾರ್ಯಕ್ರಮ ಆರ್ಥಿಕ ಸೇರ್ಪಡೆ. ಮತ್ತು ನಾವು ಹಣಕಾಸು ಸೇರ್ಪಡೆ ಮೀನ್ಸ್ ಅವರು ನಾವು ಕೊಡೋಂಥ ನಮ್ಮ ಸರ್ಕಾರದಿಂದ ಮಹಿಳೆಯರಿಗೋಸ್ಕರ ಕೊಡೋಂಥ ಒಂದು ಹಣಕಾಸಿಂದ ಆರ್ಥಿಕ ಸಹಾಯದಿಂದ ಅವರು ಅದನ್ನು ಸ್ವಂತ ಉದ್ಯೋಗಕ್ಕೆ ಅಥವಾ ಬಂಡವಾಳಕ್ಕೆ ಬಳಸ್ಕೊಂಡು ಅವರು ಹಣಕಾಸನ್ನು ಹೆಚ್ಚು ಒಂದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಬ್ಯಾಂಕ್ ಲಿಂಕೇಜ್ ಎಲ್ಲ ಸಂಪರ್ಕ ಮಾಡಿ ಅವರು ಆರ್ಥಿಕವಾಗಿ ಸಬಲೀಕರಣ ಆಗಬೇಕು, ಅವರಿಂದ ಹೆಚ್ಚು ಹಣಕಾಸನ್ನು ಗಳಿಸಿ ಅವರು ಸಬಲೀಕರಣ ಆಗಬೇಕು ಅನ್ನೋ ಉದ್ದೇಶಕ್ಕೆ ಆ ಮೂರು ಸ್ತಂಭಗಳು ಅಂತ ಕರಿತೀವಿ ಸರ್.
ಸರ್, ಹಾಗೆಯೇ ಈ ಮೂರು ಆಧಾರ ಸ್ತಂಭಗಳನ್ನ ಇಟ್ಕೊಂಡು ತಮ್ಮ ಸಂಜೀವಿನಿ ಕಾರ್ಯಕ್ರಮ ಕೆಲಸವನ್ನು ಮಾಡ್ತಾ ಇದೆ ಮತ್ತು ಅವುಗಳ ಮುಖಾಂತರ ಸಮುದಾಯದ ಮಹಿಳಾ ಸಬಲೀಕರಣವನ್ನು ಮಾಡ್ತಾ ಇದೆ ಅಂತ ಹೇಳಿದೆ ಸರ್.
ಹ್ಞೂ ಸರ್, ಹೌದು ಸರ್.
ಸರ್, ಪ್ರಮುಖವಾಗಿ ಈ ಬಡತನ ನಿರ್ಮೂಲನಾ ಯೋಜನಾ ತಯಾರಿಕೆ ಅಥವಾ VPRP plan preparation ಅಂತ ಏನು ಕರಿತೀವಿ, ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹ್ಞೂ ಓಕೆ ಸರ್, ಈ VPRP ಕಾರ್ಯಕ್ರಮ ಕಳೆದ 4-5 ವರ್ಷದಿಂದ ಕಾರ್ಯಕ್ರಮ ಚಾಲ್ತಿಯಲ್ಲಿದೆ. ಏನು ಅಂತಂದರೆ ವಿಲೇಜ್ ಪಾವರ್ಟಿ ರಿಡಕ್ಷನ್ ಪ್ಲ್ಯಾನ್ ಅಂತ ಕರಿತೀವಿ ನಾವು VPRP ಪ್ಲ್ಯಾನ್ನ. ಅಂದರೆ ಅದೊಂದು ಮೊಬೈಲ್ ಸರ್ವೆ ಮೂಲಕ ನಮ್ಮ ಮಹಿಳೆಯರು ಸಂಪೂರ್ಣವಾಗಿ ಅವರ ಒಂದು ಕುಟುಂಬದ ಚಿತ್ರಣನ ಈ ಒಂದು ಮೊಬೈಲ್ ಆ್ಯಪ್ ಸರ್ವೆ ಮೂಲಕ ನಾವು ಆ ಪ್ಲ್ಯಾನ್ನ ಪ್ರಿಪ್ರೇಷನ್ ಮಾಡ್ತೀವಿ ಸರ್. ಅಂದರೆ ಏನು, ಒಂದು ಮಹಿಳೆಯಲ್ಲಿರೋ ಒಬ್ಬ ಕುಟುಂಬದಲ್ಲಿ ಅವ್ರಿಗೆ ಯಾವುದೆಲ್ಲ ಸರ್ಕಾರಿ ಕಾರ್ಯಕ್ರಮಗಳು, ಯೋಜನೆಗಳು, ರೇಷನ್ ಕಾರ್ಡ್ ಇದೆಯಾ ಇಲ್ವಾ, ಮತ್ತು BPL card, Aadhaar card ಇದೆಯಾ, ಮತ್ತು ಇನ್ಶೂರೆನ್ಸ್ ಮಾಡಿಸಿದಾರ, ಆ ಕುಟುಂಬದ ವಾರ್ಷಿಕ ಆದಾಯ ಎಷ್ಟು, ಎಷ್ಟು ಜನ ದುಡಿತಾ ಇದ್ದಾರೆ, ಮತ್ತು ಯಾರೆಲ್ಲ ಆರ್ಥಿಕವಾಗಿ ಅವರು ಏನೆಲ್ಲ ಕೃಷಿ ಚಟುವಟಿಕೆಗಳನ್ನ ಕೈಗೊಂಡಿದ್ದಾರೆ, ಆರ್ಥಿಕೇತರ ಚಟುವಟಿಕೆಗಳನ್ನ ಬಿಟ್ಟು ಏನೆಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು VPRP ಗ್ರಾಮೀಣ ಬಡತನ ನಿರ್ಮೂಲನಾ ಕಾರ್ಯಕ್ರಮದಲ್ಲಿ ಆ ಮಾಹಿತಿನ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ವರದಿ ತಲುಪಿಸೋದು ಸರ್. ಸರ್ಕಾರಕ್ಕೆ ವರದಿ ತಲುಪಿಸಿದಾಗ ಸರ್ಕಾರ ಅದರಲ್ಲಿ ತುಂಬ ನೀಡಿರೋಂಥವ್ರು ಅದು ನೈಜವಾಗಿರೋಂಥ ಸರ್ವೆ ಆಗಿರೋದ್ರಿಂದ, ಮೊಬೈಲ್ ಸರ್ವೆ ಆಗಿರೋದ್ರಿಂದ ಅದರಲ್ಲಿ ಏನು ಬೇಕು ಏನು ಬೇಡ, ಈ ಒಂದು ಗ್ರಾಮದಲ್ಲಿ ಇಷ್ಟು ಜನ BPL card holder ಇದ್ದಾರೆ, ಅವರು ಈ ಸರ್ಕಾರಿ ಕಾರ್ಯಕ್ರಮಗಳು, ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳು ಎಷ್ಟು ಜನ ಪಡ್ಕೋತಾ ಇದ್ದಾರೆ ಪಡ್ಕೋತಾ ಇಲ್ಲ ಅನ್ನೋದನ್ನ ಸಂಪೂರ್ಣವಾಗಿ ಸರ್ವೆ ಮೂಲಕ ಸರ್ಕಾರಕ್ಕೆ ವರದಿ ಕೊಡ್ತಾರೆ ಸರ್. ಅದ್ರ ವರದಿ ಬೇಸ್ ಮೇಲೆ ನಮ್ಗೆ ಯಾರಿಗೆ ಯಾವ ಸ್ಕೀಮು ಅನುಕೂಲ ಆಗುತ್ತೆ ಆ ಸ್ಕೀಮ್ನ ತಲುಪ್ಸೋಕ್ಕೆ ಈ ಒಂದು VPRP plan ಅನುಕೂಲ ಆಗುತ್ತೆ ಸರ್. ಅದನ್ನ ಪ್ರತಿ ವರ್ಷ ಆ ಪ್ಲ್ಯಾನ್ನ ಪ್ರಿಪೇರ್ ಮಾಡಿ ಮಾಡಿ ನಾವು ಸರ್ಕಾರದ ಮೂಲಕ ಆನ್ಲೈನ್ ಮೂಲಕನೇ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ.
ಇದೇನಾದರೂ ಸರ್ವೆ ಮುಖಾಂತರ ಇದನ್ನ ಪತ್ತೆ ಹಚ್ಚಲಾಗುತ್ತೆ ಸರ್ ಅಥವಾ ಸಮುದಾಯದಿಂದನೇ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತೆ?
ಇಲ್ಲ ಸರ್, ಇದು ಪ್ರತಿಯೊಂದು ಕುಟುಂಬಕ್ಕೂ ಡೋರ್ ಟು ಡೋರ್ ಆಗಿ ನಮ್ಮ ಸಮುದಾಯ ಆಧಾರಿತ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ಅವರು ಪ್ರತಿಯೊಂದು ಕುಟುಂಬವನ್ನು ವಿಸಿಟ್ ಮಾಡಿ ನೇರವಾಗಿ ಅವರು ಮನೆ ಹತ್ರನೇ ಹೋಗಿ ಅಲ್ಲಿ ಏನಿದೆ ಏನಿಲ್ಲ, ಅವ್ರಿಗೆ ಜಾನುವಾರು ಇದೆಯಾ, ಅವ್ರು ಆರ್ಥಿಕವಾಗಿದ್ದಾರೆ, ಕೃಷಿ ಮಾಡ್ತಾಯಿದ್ದಾರೆ, ಓದೋ ಮಕ್ಳು ಎಷ್ಟು ಜನ ಇದ್ದಾರೆ ಅಂತೆಲ್ಲ ಸಂಪೂರ್ಣವಾಗಿ ಒಂದು ಕುಟುಂಬದ ಸಮಗ್ರ ಮಾಹಿತಿನ ಕಲೆಕ್ಟ್ ಮಾಡಿ ಇದನ್ನ ಸರ್ಕಾರಕ್ಕೆ ವರದಿ ಮಾಡೋಂಥದ್ದು ಒಂದು ಯೋಜನೆ ಸರ್, ಇದು ಪ್ಲ್ಯಾನು.
ಸರ್, ಹಾಗೇನೆ ಮತ್ತೊಂದು ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ವಿಶೇಷವಾಗಿ ಆದಿವಾಸಿ ಮಹಿಳೆಯರಿಗೆ ಒಂದು ಸಬಲೀಕರಣಕ್ಕೆ ಇರುವಂಥ ಒಂದು ಚಟುವಟಿಕೆ ಅಂದರೆ ಅದು ವಂದನ್ ವಿಕಾಸ್ ಕೇಂದ್ರಗಳ ಚಟುವಟಿಕೆ.
ಹೌದು ಸರ್.
ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸರ್, ಈ ವನಧನ ವಿಕಾಸ ಕೇಂದ್ರಗಳ ಬಗ್ಗೆ ಸರ್ಕಾರ ತುಂಬ ನಿಲುವನ್ನ ಕೊಟ್ಟಿದೆ. ಅದರಲ್ಲಿ ಫಸ್ಟು ಮುಖ್ಯವಾಗಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಹುಣಸೂರು ತಾಲೂಕು ಮತ್ತು H D Kote ತಾಲೂಕನ್ನು ಮುಖ್ಯವಾಗಿ VDVK ಕಾರ್ಯಕ್ರಮಗಳನ್ನ ಜಾರಿ ತರಬೇಕು ಅಂತ ಮಾಡಿರೋದು ಸರ್. ಏನಿದು ಮುಖ್ಯ ಉದ್ದೇಶ ಅಂದರೆ, ನಮ್ಮ ಬುಡಕಟ್ಟು ಜನಾಂಗದ ಮಹಿಳೆಯರು ತುಂಬ ಕಷ್ಟಪಟ್ಟು ಕಾಡಲ್ಲಿ ಸಿಗುವಂಥ ವಸ್ತುಗಳು, ಮಸಾಲೆ ಪದಾರ್ಥಗಳು ಮತ್ತು ಜೇನು ತುಂಬ ಕಲೆಕ್ಟ್ ಮಾಡ್ತಾರೆ, ಕಿರು ಉತ್ಪನ್ನಗಳನ್ನ.
ಹೌದು.
ಈ ಉತ್ಪನ್ನಕ್ಕೆ ಸರಿಯಾದ ಅವ್ರಿಗೆ ಬೆಂಬಲ ಇಲ್ಲ, ಸರಿಯಾದ ತರಬೇತಿ ಇಲ್ಲ, ಸರಿಯಾಗಿ ಆರ್ಥಿಕ ಸಪೋರ್ಟ್ನ ಯಾವ ಕಡೆಯಿಂದನೂ ಸಿಗ್ತಾ ಇಲ್ಲ ಅನ್ನೋ ಉದ್ದೇಶಕ್ಕೆ ಈ ಒಂದು VDVK ಕಾರ್ಯಕ್ರಮಗಳನ್ನ ಚಾಲ್ತಿಯಲ್ಲಿ ತಂದಿದ್ದಾರೆ. ಅವ್ರಿಗೆ ನಾವು ನಮ್ಮ ಸರ್ಕಾರದಿಂದಲೇ ಅವ್ರಿಗೆ ಅಂತ 15 ಲಕ್ಷ ತನಕ ಆ ಹಣನ ಬಿಡುಗಡೆ ಮಾಡ್ತಾರೆ. ಗ್ರೂಪ್ ಮಾಡಿ ಅದೇ ಥರ ಹೋಗಿ ಆಡಿಲೋ ಮಸಾಲೆ ಪದಾರ್ಥಗಳಲ್ಲಿ, ಆ ಕಿರು ಉತ್ಪನ್ನಗಳಲ್ಲಿ ತೊಡಗಿಸ್ಕೊಂಡ್ರಂಥ ಮಹಿಳೆಯರನ್ನ ನಾವು ಗ್ರೂಪ್ ಮಾಡಿ ಅವ್ರಿಗೆ ತರಬೇತಿ ಕೊಟ್ಟು ಅವ್ರು ಯಾವುದನ್ನ ಈಗ ಫಾರ್ ಎಕ್ಸಾಂಪಲ್ ಹನಿ ಕಲೆಕ್ಟ್ ಮಾಡ್ತಾ ಇರ್ತಾರೆ. ಹನಿ ಕಲೆಕ್ಟ್ ಮಾಡೋದನ್ನ ಯಾವ ರೀತಿ ಶುದ್ಧವಾಗಿ ಕಲೆಕ್ಟ್ ಮಾಡಬೇಕು, ಅದನ್ನ ಯಾವ ರೀತಿ ಮೌಲ್ಯವರ್ಧಿತ ಮಾಡಬೇಕು, ಅದಕ್ಕೆ ಏನು ಡಿಮ್ಯಾಂಡ್ ಇದೆ ಅನ್ನೋದನ್ನು ಪರಿಗಣಿಸಿ ಅವ್ರಿಗೆ ತರಬೇತಿ ಕೊಟ್ಟು ಆ ಹನಿ ಕಲೆಕ್ಟ್ ಮಾಡೋಕ್ಕೆ ಅಂತ ಕೆಲವು ಮಿಷನರಿಗಳೆಲ್ಲ ನಾವು ಆಗಲೇ ಮೈರಾಡ ತರಬೇತಿ ಸಂಸ್ಥೆಯಲ್ಲಿ ಕೊಟ್ಟು ಮಿಷನ್ನು ಕೊಟ್ಟಿದ್ದೀವಿ ಸರ್. ಹಾಗಾಗಿ ಅವ್ರ ವೃತ್ತಿಗೆ ನಾವು ತುಂಬ ಪ್ರೋತ್ಸಾಹ ಕೊಟ್ಟು ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತಂತೇಳಿ ಈ ಒಂದು ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಆಗಿಂದಾಗೆ ತರಬೇತಿ ನಡೀತಾ ಇದೆ. ಮತ್ತು ಇನ್ನು ಇವಾಗ ಇನ್ನೂ ಅದಕ್ಕೆ ಏನೇನು ಪೂರಕವಾಗಿ ಅವ್ರಿಗೆ ಮಾಹಿತಿ ಬೇಕು, ಅದನ್ನ ಪಡೆಯೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಅದನ್ನ ಮಾಡ್ತಾ ಇದ್ದಾರೆ ಸರ್.
ಪ್ರಸ್ತುತ ತಾಲೂಕಿನಲ್ಲಿ ಎಷ್ಟು ಈ ವಂದನ್ ವಿಕಾಸ್ ಕೇಂದ್ರಗಳು ಕಾರ್ಯವನ್ನು ನಿರ್ವಹಿಸ್ತಿದೆ ಸರ್?
ಪ್ರಸ್ತುತ ಎರಡಿದೆ ಸರ್.
ಹಾಂ
ಅದು ಒಂದು ವನಸಿರಿ ವಿಕಾಸ ಕೇಂದ್ರ, ಇನ್ನೊಂದು ವನಧನ ವಿಕಾಸ ಕೇಂದ್ರ ಅಂತ ಹೇಳಿ ಇದೆ.
ಹಾಂ
ಎರಡು ಕಾರ್ಯಕ್ರಮಗಳು.
ಸರ್, ಜೊತೆಗೆ ತಮ್ಮ ಸಂಜೀವಿನಿ ಕಾರ್ಯಕ್ರಮ ಸರ್ಕಾರದ ಇತರ ಇಲಾಖೆಗಳೊಂದಿಗೆ ಒಗ್ಗೂಡಿಸುವಿಕೆ ಮುಖಾಂತರ ಸರ್ಕಾರದ ವಿವಿಧ ಸೌಲಭ್ಯಗಳನ್ನು ಸಮುದಾಯಕ್ಕೆ ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದೆ ಸರ್. ಇದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಹೌದು ಸರ್, ಕಡ್ಡಾಯವಾಗಿ. ಯಾಕಂದರೆ ಮಹಿಳಾ ಸಬಲೀಕರಣ ಅಂತ ಹೇಳಿದ ತಕ್ಷಣ ಸಂಜೀವಿನಿ NRLM ಇಂದನೇ ಅವರು ಸಂಪೂರ್ಣವಾಗಿ ಎಲ್ಲ ಹೊಂತಾರೆ ಅಂತ ಅನ್ನೋಕ್ಕಾಗಲ್ಲ. ಇದಕ್ಕೆ ಸರ್ಕಾರ ತುಂಬ ಎಲ್ಲ ಇಲಾಖೆಗಳ ಜೊತೆ ಒಗ್ಗೂಡಿಸ್ಬೇಕು ಅಂತ ಹೇಳಿ ಮೇಲಿಂದ ಮೇಲೆ ಆಗಿಂದ ಹಾಗೆ ಅವ್ರಿಗೆಲ್ಲ ಜವಾಬ್ದಾರಿಗಳನ್ನ ನೀಡ್ತಾ ಇದೆ. ಹಾಗಾಗಿ ಒಬ್ಬ ಮಹಿಳೆ, ಒಬ್ಬ ಪುರುಷ ಏನೇನೋ ಮಾಹಿತಿ ಅವ್ರ ಹತ್ರ ಇರುತ್ತೋ ಅದೇ ಥರ ಒಬ್ಬ ಮಹಿಳೆ, ಗ್ರಾಮೀಣ ಪ್ರದೇಶದಲ್ಲಿರೋಂಥ ಮಹಿಳೆ ಎಲ್ಲ ಇಲಾಖೆಯಿಂದ ಸಿಗೋಂಥ ಸೌಲಭ್ಯಗಳನ್ನ ಪಡ್ಕೋಬೇಕು, ಅವಳೇ ತಿಳ್ಕೋಬೇಕು ಅನ್ನೋ ಉದ್ದೇಶಕ್ಕೆ ನಮ್ಮ ಸಂಜೀವಿನಿಗೆ ಎಲ್ಲ ಇಲಾಖೆಗಳನ್ನ ಒಗ್ಗೂಡಿಸ್ತಾ ಇದ್ದಾರೆ.
ಹಾಂ
ಎಕ್ಸಾಂಪಲ್ಲು ನರೇಗಾ ಯೋಜನೆ ಇರ್ಬೋದು, ಕೃಷಿ ಇಲಾಖೆಯಿಂದ ಇರ್ಬೋದು, ತೋಟಗಾರಿಕೆ ಇಲಾಖೆಯಿಂದ ಇರ್ಬೋದು, ಪಶುಸಂಗೋಪನೆ ಇಲಾಖೆಯಿಂದ ಇರ್ಬೋದು, ಆರೋಗ್ಯ ಇಲಾಖೆಯಿಂದ ಇರ್ಬೋದು, CDPO ಇಲಾಖೆಯಿಂದ ಇರ್ಬೋದು, ಎಲ್ಲ ಇಲಾಖೆಗಳನ್ನ ನಮ್ಮ ಜೊತೆ ಒಗ್ಗೂಡಿಸಿ ಫಿಶರಿಂಗ್ ಡಿಪಾರ್ಟ್ಮೆಂಟ್ ಇರ್ಬೋದು, ನಮಗೆ ಅಂತ ಸಪ್ರೇಟಾಗಿ ರಿಸರ್ವ್ ಮಾಡ್ತಾಯಿದ್ದಾರೆ ಸಂಜೀವಿನಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಅಂತಲೇ. ಈ ಎಲ್ಲ ಇಲಾಖೆಗಳನ್ನ ಒಗ್ಗೂಡಿಸಿ ಆಯಾ ಇಲಾಖೆಯಲ್ಲಿ ಸಿಗೋಂಥ ಸೌಲಭ್ಯಗಳನ್ನ ತುಂಬ ಅನುಕೂಲವಾಗಿ ಪಡ್ಕೋಬೇಕು ಅಂತ ಪ್ರಿಯಾರಿಟಿ ಕೊಡ್ತಾಯಿದ್ದಾರೆ. ಇದರಲ್ಲಿ ಒಂದು ಮುಖ್ಯವಾಗಿ ಈಗ ನಾವು ಸ್ವಚ್ಛ ವಾಹಿನಿ ಅಂತ ಕರಿತಾ ಇದ್ದೀವಿ. SW ಕಾರ್ಯಕ್ರಮನ ಸಂಪೂರ್ಣವಾಗಿ ನಮ್ಮ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ನಮ್ಮ ಎಲ್ಲ ಒಕ್ಕೂಟದ ಮಹಿಳೆಯರಿಗೆ ವಹಿಸಿದ್ದಾರೆ. ಏನಂದರೆ ಆ ಕಸದ ನಿರ್ವಹಣೆ ಸಂಪೂರ್ಣ ಮ್ಯಾನೇಜ್ಮೆಂಟು ಇಂದ ಹಿಡಿದು ಕಸನ ಸೆಗ್ರಿಗೇಟ್ ಮಾಡಿ ಕಸನ ತಲುಪಿಸೋ ತನಕನೂ ನಮ್ಮ ತಾಲೂಕಲ್ಲಿರೋಂಥ ಎಲ್ಲ ಪಂಚಾಯತಿಲಿರೋಂಥ ಹೆಣ್ಮಕ್ಳು ಡ್ರೈವರ್ ಸಹಿತನೂ ತರಬೇತಿ ತಗೊಂಡು ಇವಾಗ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಹೌದು ಹೌದು
ಉದ್ದೇಶ ಏನು ಅಂತಂದರೆ ಇದನ್ನು ಅವರು ಈ ಮೂಲಕನೂ ಅವರು ಮ್ಯಾನೇಜ್ಮೆಂಟ್ ಮಾಡಿ ಇದರಲ್ಲೂ ಹೆಚ್ಚು ಅವರು ಆದಾಯನ ಹೊಂದಿ ಅವರ ಆ ಪರಿಸ್ಥಿತಿನ ಸುಧಾರಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಸರ್ಕಾರದಲ್ಲಿರೋಂಥ ಎಲ್ಲ ಇಲಾಖೆಗಳನ್ನ ನಮ್ಮ ಜೊತೆ ಒಗ್ಗೂಡಿಸಿ ಅದರಲ್ಲಿರೋಂಥ ಸೌಲಭ್ಯನ ಪಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತಾಯಿದೆ ಸರ್.
ಹ್ಮ್ ಹ್ಮ್. ಸರ್, ಹಾಗೇನೆ ಮತ್ತೊಂದು ಗಮನಿಸಬೇಕಾದಂಥ ವಿಚಾರ ಅಂದರೆ ಅದು ವೈಯಕ್ತಿಕ ಬೆಳವಣಿಗೆಯಲ್ಲಿ ಆಗಿರ್ಬೋದು ಅಥವಾ ದೇಶದ ಬೆಳವಣಿಗೆಯಲ್ಲಿ ಆಗಿರ್ಬೋದು, ಕೃಷಿ ಅನ್ನೋದು ಬಹಳ ಪ್ರಮುಖವಾದ ಚಟುವಟಿಕೆ ಸರ್. ಸರ್, ಈ ಕೃಷಿ ಸಂಬಂಧಿತ ಚಟುವಟಿಕೆಗಳಿಗಾಗಿ ನೀಡ್ತಿರುವಂಥ ಸೇವೆಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ sir.
ಹೌದು ಸರ್, ಹೌದು. Okay sir, definitely. ಕೃಷಿ ಸಂಬಂಧಿತ ಸೇವೆಗಳಿಗಂತಲೇ ನಾವು ಕೃಷಿಲಿ ಸಂಪೂರ್ಣವಾಗಿ ಏನೆಲ್ಲ ಅನುಕೂಲಗಳಿವೆ, ಆ ಅನುಕೂಲಗಳೆಲ್ಲ ಯಾವ ರೀತಿ ಅವ್ರಿಗೆ ತಲುಪಿಸ್ಬೇಕು ಅಂತಲೇ ನಾವು ನಮ್ಮ ಒಂದೊಂದು ಪಂಚಾಯತಲ್ಲಿ ಒಂದೊಂದು ಒಕ್ಕೂಟ ಅಂತ ಮಾಡಿದ್ದೀವಿ. ಆ ಒಂದೊಂದು ಒಕ್ಕೂಟಕ್ಕೆ ಒಬ್ಬೊಬ್ಬ ಕೃಷಿ ಸಖಿ ಅಂತ ಹೇಳಿ ಹೊಸದಾಗಿ ನಾವು ಅವರಿಗೆ ಗೌರವಧನದ ಆಧಾರದ ಮೇಲೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಅವ್ರ ಕೆಲಸ ಏನು ಅಂತಂದರೆ, ಅದು ಕೃಷಿ ಅಂದೇ ಅಂತಲ್ಲ, ಪಶು ಸಖಿ ಕೃಷಿ ಸಖಿ ಅಂತೇಳಿ ಪ್ರತಿಯೊಂದು ಪಂಚಾಯತಿಗೆ ಇಬ್ಬರು ಸಮುದಾಯಾಧಾರಿತ ಸಂಪನ್ಮೂಲ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಂಡು ತರಬೇತಿ ಎಲ್ಲ ಅವ್ರಿಗೆ ಮಾಡಲ್ 1ರಿಂದ ಮಾಡಲ್ 9ರ ತನಕ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಎಲ್ಲ ಥರದಲ್ಲೂ ಅವ್ರಿಗೆ ಒಂದು ತರಬೇತಿ ನಡೀತಾ ಇದೆ ಸರ್.
ಹ್ಮ್
ಅವ್ರು ಏನಂತಂದರೆ ಗ್ರಾಮೀಣ ಪ್ರದೇಶದಲ್ಲಿರೋಂಥ ಕೃಷಿ ರೈತ ಮಹಿಳೆಯರನ್ನ ಅವ್ರಿಗೆ ಹೆಚ್ಚು ಯಾವ ರೀತಿ ಅವರ ಕೃಷಿಲಿ ಅಧಿಕವಾಗಿ ಹೆಚ್ಚು ಬೆಳೆ ಹೊಂದಬೇಕು, ಹೆಚ್ಚು ಅವರು ಅನುಕೂಲ ಪಡ್ಕೋಬೇಕು, ಮತ್ತು ಯಾವ ರೀತಿ ದಲ್ಲಾಳಿಗಳನ್ನ ಅವಾಯ್ಡ್ ಮಾಡಿ ಅವರೇ ಏನು ನೈಜವಾಗಿ ಏನು ಬೆಳೀತಾರೆ ಅದಕ್ಕೆ ಬೆಂಬಲ ಬೆಲೆ ಸಿಗಬೇಕು ಅಂತ ಹೇಳಿ ನೇರ ಮಾರಾಟ ಮಾಡಿ ಮತ್ತು ಕೃಷಿ ಇಲಾಖೆಯಲ್ಲಿ ಸಿಗೋಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಸಮಗ್ರವಾಗಿ ಅವರಿಗೆ ತರಬೇತಿ ನೀಡ್ತಾ ಪ್ರತಿ ದಿವಸ ಅವರು ಒಂದು ತಿಂಗಳಲ್ಲಿ 1ರಿಂದ 15-20 ದಿವಸ ತನಕ ಅವರು ಇದೇ ಚಟುವಟಿಕೆಗಳ ಮೇಲೆ ಕೆಲಸ ಮಾಡ್ಕೊಂಡು ಅವರು ಸಂಬಂಧಪಟ್ಟ ಕೃಷಿ ಇಲಾಖೆ ಏಡಿಗೆ ಅವರು ವರದಿ ಸಲ್ಲಿಸ್ತಾ ಇರ್ತಾರೆ.
ಹಾಂ ಹ್ಮ್ ಹಾಂ ಹ್ಮ್ ಹ್ಮ್
ಮತ್ತು ಇದ್ರ ಜೊತೆನೇ ನಮ್ಮ ತಾಲೂಕಲ್ಲಿ MKPC ಅಂತ ಮಾಡಿದ್ದೀವಿ ನಾವು.
ಹ್ಮ್
ಏನಕ್ಕೆ ಮಹಿಳಾ ಕಿಸಾನ್ ಪ್ರೊಡ್ಯೂಸರ್ ಕಂಪನಿ ಅಂತ ಅದಕ್ಕೆ ಒಂದು ಹೆಸರು ಕರೆದಿದ್ದಾರೆ, ತಾರಕ ಮಹಿಳಾ ಕಿಸಾನ್ ಪ್ರೊಡ್ಯೂಸರ್ ಕಂಪನಿ ಅಂತ.
ಹ್ಮ್ ಹ್ಮ್
ಇದರ ಮುಖ್ಯ ಉದ್ದೇಶನೇ ರೈತರಿಗೆ ನೇರವಾಗಿ ಬೆಳೆಗೆ ಬೆಲೆ ಸಿಗುತ್ತೆ.
ಹ್ಮ್
ಈಗ RMCಲಿ ಅವ್ರಿಗೆ ಏನು ರೇಟ್ ಸಿಗುತ್ತೆ ಆ ಬೆಳೆ ಅಂತ ವಸ್ತುಗಳಿಗೆ ಅವ್ರಿಗೆ ಇನ್ನೂ ಹೆಚ್ಚು ಅವ್ರಿಗೆ ಬೆಳೆಗೆ ಪ್ರೋತ್ಸಾಹ ನೀಡಿ ರೈತರಿಗೆ ಅವು ಏನು ಬೆಲೆ ಇದೆ ಅದನ್ನು ತಲುಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಒಂದು MKPC ಅಂತ ಮಾಡಿದರೆ ಅದಕ್ಕೆ ಒಬ್ಬರು CEO ಮತ್ತು ಒಬ್ಬರು ಅಕೌಂಟೆಂಟ್ ಅಂತ ಆಯ್ಕೆ ಮಾಡ್ಕೊಂಡು ಪ್ರಸ್ತುತ ಈಗ ಒಂದು 4 ತಿಂಗಳಿಂದ ಕಾರ್ಯಕ್ರಮ ಚಾಲ್ತಿಯಲ್ಲಿದೆ.
ಹ್ಮ್ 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 ಹ್ಮ್
ಹೀಗೆ ಕೃಷಿ ರೈತರು ಯಾರು ತೊಡಗಿಸ್ಕೊಂಡಿರ್ತಾರೋ ಅವ್ರ ಕೃಷಿ ರೈತರನ್ನೆಲ್ಲ ನಾವು ಷೇರುದಾರರಾಗಿ ಮಾಡ್ಕೊಂಡು ಈ MKPC ಕಾರ್ಯಕ್ರಮಕ್ಕೆ ಅವ್ರನ್ನ ಒಳಪಡಿಸ್ಕೊಂಡು ಅವ್ರಿಗೆ ಸರ್ಕಾರದಿಂದ ಸಿಗೋಂಥ ಬೀಜ ಸೌಲಭ್ಯ ಇರ್ಬೋದು, ಗೊಬ್ಬರಗಳ ಸೌಲಭ್ಯ ಇರಬೇಕು, ಕೃಷಿ ಉಪಕರಣಗಳಾಗಲಿ ಇದೆಲ್ಲ ಸಮಗ್ರವಾಗಿ ಅವ್ರಿಗೆ ತಲುಪಿಸಿ ಅವರು ಎಲ್ಲ ಥರದಲ್ಲೂ ಅಭಿವೃದ್ಧಿ ಹೊಂದಿ ಆ ಕೃಷಿ ಚಟುವಟಿಕೆಗಳಿಗೆ ಹೆಚ್ಚು ಉತ್ಸಾಹ ಪ್ರೋತ್ಸಾಹ ತುಂಬಬೇಕು ಅಂತೇಳಿ ಇಷ್ಟೆಲ್ಲ ಕಾರ್ಯಕ್ರಮಗಳು ಕೃಷಿಗೆ ಸಂಬಂಧಪಟ್ಟಂಗೆ ನಡೀತವೆ ಸರ್.
ಹ್ಮ್ ಹಾಂ ಕೃಷಿ ಉಪಕರಣಗಳು. ಹ್ಮ್ ಹ್ಮ್. ಸರ್, ಈಗ ತಾವು ಹೇಳಿದ್ರಿ ಕಾರ್ಯಕ್ರಮದ ಆರಂಭದಲ್ಲೇ ಸಂಜೀವಿನಿಯ ಮೂರು ಆಧಾರ ಸ್ತಂಭಗಳು ಅಂದರೆ ಒಂದು ಸಾಮಾಜಿಕ ಒಗ್ಗೂಡಿಸುವಿಕೆ, ಆರ್ಥಿಕ ಒಗ್ಗೂಡಿಸುವಿಕೆ ಮತ್ತು ಹಣಕಾಸು ಒಗ್ಗೂಡಿಸುವಿಕೆ ಅಂತ ಸರ್.
ಹೌದು ಸರ್.
ಇದನ್ನ ಪ್ರಮುಖವಾಗಿ ಒಂದು ಗುರಿಯಾಗಿ ಇಟ್ಕೊಂಡು ಸ್ವಸಹಾಯ ಗುಂಪುಗಳನ್ನು ಮಾಡಿ ಅಲ್ಲಿ ಸದಸ್ಯರುಗಳಿಗೆ ಒಂದಷ್ಟು ಅಗತ್ಯ ಸಾಲ ಸೌಲಭ್ಯ ಕೊಡಿಸೋ ನಿಟ್ಟಲ್ಲಿ ಈ ಮೂರು ಆಧಾರ ಸ್ತಂಭಗಳು ಈಡೇರೋ ನಿಟ್ಟಲ್ಲಿ ಕೆಲಸವನ್ನ ಮಾಡ್ತಾ ಇದೆ ಸರ್ ಸಂಜೀವಿನಿ.
ಹೌದು ಸರ್.
ಇದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ಸರ್, ಈಗ ನಮಗೆ ಯಾವುದೇ ಮಹಿಳೆ ಆದ್ರೂ ಸರ್ಕಾರದಿಂದ ಎಲ್ಲ ಎಷ್ಟು ಅವಶ್ಯಕತೆ ಇರೋಂಥ ದುಡ್ಡೆಲ್ಲ ಸರ್ಕಾರದಿಂದ ಆರ್ಥಿಕ ಸಹಾಯ ಒದಗಿಸೋಕ್ಕಾಗಲ್ಲ. ಅದಕ್ಕೋಸ್ಕರನೇ ನಮ್ಮ ಸ್ವಸಹಾಯ ಸಂಘಗಳಿಗೆ ಬ್ಯಾಂಕ್ ಮೂಲಕ ಬ್ಯಾಂಕ್ ಸಂಪರ್ಕ ಕಲ್ಪಿಸಬೇಕು ಅಂತ ನಮಗೆ ವರ್ಷದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇಷ್ಟು ಅಂತ ನಿಗದಿನೇ ಕೊಡ್ತಾರೆ. ಹಾಗಾಗಿ ಅವ್ರಿಗೆ ಆರ್ಥಿಕವಾಗಿ ಮತ್ತು ಈ ಕೌಶಲ್ಯಾಧಾರಿತ ತರಬೇತಿಗಳನ್ನೆಲ್ಲ ಪಡ್ಕೊಂಡು ಅವರು ಹೆಚ್ಚು ತೊಡಗಿಸ್ಕೊಂಡು ಹೋಗೋಕ್ಕೆ ನಮಗೆ ಬ್ಯಾಂಕ್ ಸಂಪರ್ಕ ತುಂಬ ಅನುಕೂಲ ಇದೆ ಸರ್, ತುಂಬ ಅವಕಾಶ ಇದೆ. ಹಾಗಾಗಿ ಪ್ರತಿಯೊಂದು ಸ್ವಸಹಾಯ ಸಂಘನೂ ಸರ್ಕಾರದಿಂದ ಏನು ಅನುಕೂಲ ಸಿಗುತ್ತೋ ಅದನ್ನು ಪಡ್ಕೊಂಡು ಮತ್ತು ಬ್ಯಾಂಕ್ ಸಾಲ ಸೌಲಭ್ಯನ ಪಡ್ಕೊಂಡು ಅವರು ಏನು ಉದ್ಯೋಗ ಅಥವಾ ಉದ್ಯಮ ಮಾಡಬೇಕು ಅಂದ್ಕೊಂಡಿರ್ತಾರೋ ಅದಕ್ಕೆ ತುಂಬ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಪ್ರತಿಯೊಂದು ಸಂಘನೂ ಬ್ಯಾಂಕ್ ಮೂಲಕ ಸಹಾಯ ಪಡೆದು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಇರ್ತೀವಿ. ಮತ್ತು ಈ ಬ್ಯಾಂಕ್ ಸಾಲಕ್ಕೆ ಸಂಬಂಧಪಟ್ಟಂಗೆ ನಮ್ಮ NRLM bank ಸಾಲದ ಮೇಲೆ ಬಡ್ಡಿ ಸಬ್ಸಿಡಿ ಅಂತ ಯಾವುದೇ ಡ್ಯೂ ಇಲ್ಲದೆ ರೀಪೇಮೆಂಟ್ ಮಾಡ್ಕೋಗಂಥ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ನೀಡಲು ಅವರಿಗೆ ಬಡ್ಡಿ ಸಹಾಯಧನ ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಅವರಿಗೆ ರಿಲೀಸ್ ಮಾಡ್ತಾ ಇರ್ತಾರೆ ಸರ್. ಹಾಗಾಗಿ ಯಾವುದೇ ಮಹಿಳೆ ಅವ್ರು ಆರ್ಥಿಕವಾಗಿ ಸದೃಢರಾಗಬೇಕು ಮತ್ತು ಅವ್ರ ಉದ್ಯಮನ ಬೆಳೆಸ್ಕೋಬೇಕು ಅಂತ ಏನೇ ಸರ್ಕಾರದಿಂದ ಅನುದಾನ ಕೊಟ್ಟರು ಬ್ಯಾಂಕ್ ಸಂಪರ್ಕನೂ ಒಂದು ಅವರು ಹೆಚ್ಚು ಇನ್ನೂ ಆದಾಯ ಪಡ್ಕೊಂಡು ಡೆವಲಪ್ ಆಗಬೇಕು, ಅಭಿವೃದ್ಧಿ ಹೊಂದಬೇಕು ಅನ್ನೋ ಒಂದು ಕಾನ್ಸೆಪ್ಟ್ಗೆ ಬ್ಯಾಂಕ್ ಸಂಪರ್ಕ ಯಾವಾಗಲೂ ಅವ್ರಿಗಿರುತ್ತೆ ಸರ್. ಹಾಗಾಗಿ ಎಲ್ಲ ನಮ್ಮ ತಾಲೂಕಲ್ಲಿ ಇರೋಂಥ ಎಲ್ಲ ಬ್ಯಾಂಕ್ ವ್ಯವಸ್ಥಾಪಕರು ಸಹಿತ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಮೊದಲನೇ ಆದ್ಯತೆ ನೀಡಿ ಅದೇ ಥರ ಬ್ಯಾಂಕ್ ಸಂಪರ್ಕನ ನಿರಂತರವಾಗಿ ಕಲ್ಪಿಸ್ತಾ ಬಂದಿದ್ದಾರೆ ಸರ್.
ಸರ್, ಒಟ್ಟು ಈ ಸಂಜೀವಿನಿ ಕಾರ್ಯಕ್ರಮದ ಮುಖಾಂತರ ಎಷ್ಟು ಸ್ವಸಹಾಯ ಸಂಘಗಳು ತಾಲೂಕಿನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಸರ್? ಪ್ರಸ್ತುತ ಅವುಗಳ ಪ್ರಗತಿ ಹೇಗಿದೆ?
ಸರ್, ಒಟ್ಟು ನಮ್ಮ ಸಂಜೀವಿನಿ ಯೋಜನೆಯಡಿ 14,000 15,000 ಸಮಥಿಂಗ್ ಬರ್ತವೆ. ಅವು ನಿರಂತರ ಸರ್, ಹೊಸದಾಗಿ ಸಂಘ ಬರ್ತಾ ಇರ್ತವೆ, ಹೋಗ್ತಾ ಇರುತ್ತೆ. ಮತ್ತು ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಆಗ್ತಾ ನಾವು ಸಂಘನ ಅದನ್ನೇ ಮೊದಲೇ ಹೇಳಿದೆ ನಾನು, ಸಾಮಾಜಿಕ ಕ್ರೋಢೀಕರಣ ಅಂತೇಳಿ ಸ್ವಸಹಾಯ ಸಂಘದಲ್ಲಿರೋಂಥ ಮಹಿಳೆಯರನ್ನ ಯಾರಿಲ್ಲ ಅವ್ರನ್ನ ತಂದು ಅದನ್ನ ನಿರಂತರವಾಗಿ ಅದು ಫಾಲೋ ಅಪ್ ಆಗ್ತಾ ಇರುತ್ತೆ. ಅದು ರನ್ನಿಂಗ್ ಆ್ಯಕ್ಟಿವಿಟಿ. ಅದು ಸ್ವಸಹಾಯ ಸಂಘಗಳು ಫಾರ್ಮೇಷನ್ ಆಗ್ತಾ ಇರ್ತವೆ, ಸ್ಕೀಮಿಗೆ ಬರ್ತಾ ಇರ್ತವೆ, ಅನುಕೂಲ ಪಡ್ಕೊಂಡು ಹೋಗ್ತಾ ಇರ್ತಾರೆ. ಹಾಗಾಗಿ ಒಂದು 14,000ರಿಂದ 15,000 ಸ್ವಸಹಾಯ ಸಂಘದ ಮಹಿಳೆಯರು ಇದೆ ಸರ್ ನಮ್ಮ ಒಂದು ತಾಲೂಕಲ್ಲಿ.
ಸರ್, ಹಾಗೆ ನಾನು ಹೇಳಿದ್ರಿ ಈ ಮಹಿಳಾ ಸಂಘದವರಿಗೆ ಕೌಶಲ್ಯ ಆಧಾರಿತ ತರಬೇತಿಗಳನ್ನ ಕೊಟ್ಟು ಅಲ್ಲಿ ಅವರಿಗೆ ಬ್ಯಾಂಕ್ ಸಾಲ ಮುಖಾಂತರ ಅವರಿಗೆ ಒಂದು ಸ್ವಉದ್ಯೋಗ ಮಾಡೋ ನಿಟ್ಟಿನಲ್ಲಿ ಒಂದು ಸಹಕಾರಿಯಾಗ್ತಾ ಇದೆ ಸಂಜೀವಿನಿ ಅಂತ ಹೇಳಿದ್ರಿ ಸರ್.
ಹೌದು ಸರ್.
ಯಾವ್ಯಾವ ರೀತಿಯ ಕೌಶಲ್ಯ ಆಧಾರಿತ ತರಬೇತಿಗಳನ್ನ ಎಲ್ಲಿ ಕೊಡಿಸಲಾಗ್ತಿದೆ ಸರ್?
ಸರ್, ನಾವು ಇದು ಒಂದು ಸಂಜೀವಿನಿ ಒಂದು ಡೇ NRLM ಅಂತ ಕರಿತೀವಿ. DDUGKY ಕಾರ್ಯಕ್ರಮ ಅಂತ ಇದು ಒಂದು ನಮ್ಮ ಸಂಜೀವಿನಿಯಲ್ಲಿ ಒಂದು ಹೊಸ ಕಾರ್ಯಕ್ರಮ ಇದೆ.
ಹಾಂ
ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಅಂತ ಹೇಳಿ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತಂದರೆ, ಗ್ರಾಮೀಣ ಪ್ರದೇಶದಲ್ಲಿರೋಂಥ ಯುವಕ ಯುವತಿಯರು 18 ವರ್ಷ ತುಂಬಿದವರು ಯಾರೇ ಆದ್ರೂ ಅವರು ಏನು ವಿದ್ಯೆಯ ಮೇಲೆ ಅವರಿಗೆ ಕೌಶಲ್ಯಾಧಾರಿತ ತರಬೇತಿ ಕೊಟ್ಟು ಉಚಿತವಾಗಿ ಅವ್ರಿಗೆ ಯಾವ ಕೋರ್ಸ್ನ ಆಯ್ಕೆ ಮಾಡ್ಕೋತಾರೆ ಆ ಕೋರ್ಸ್ ಮೇಲೆ ಅವ್ರಿಗೆ 3 ತಿಂಗಳು ಸಂಸ್ಥೆ ಕಡೆಯಿಂದನೇ ಅವ್ರಿಗೆ ಯೂನಿಫಾರ್ಮು, ವಸತಿ, ಊಟ ಎಲ್ಲ ಅವ್ರಿಗೆ ಉಚಿತವಾಗಿರುತ್ತೆ.
ಹಾಂ ಸರ್.
ಏನು ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಇದು ನಗರ ಪ್ರದೇಶದ ವಿದ್ಯಾರ್ಥಿಗಳಿಗಿಲ್ಲ ಅನುಕೂಲ ಸರ್, ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಗೆ ಮಾತ್ರ.
ಹಾಂ
ಯಾಕಂದರೆ ಸರ್ಕಾರ ಎಲ್ಲ ಓದ್ರಂಥ ಮಕ್ಕಳಿಗೆ ಕೆಲಸ ಕೊಡೋಕ್ಕೆ ಸಾಧ್ಯ ಇಲ್ಲ. ಈ ನಮ್ಮ ಮುಂದಿನ ದಿನಗಳಲ್ಲಿ ಅವ್ರ ಕೌಶಲ್ಯ ಆಧಾರಿತ ಉದ್ಯೋಗನ ಒಂದು ಅವರು ಅಭಿವೃದ್ಧಿ ಹೊಂದಬೇಕೇ ವಿನಃ ಹಾಗಾಗಿ ಇದಕ್ಕೆ ಅನುಕೂಲ ಆಗಬೇಕು ಅಂತಂತೇಳಿ ಅವರಿಗೆ 3 ತಿಂಗಳು ತರಬೇತಿ ಕೊಡ್ತಾರೆ. ತರಬೇತಿ ಕೊಟ್ಟು ಅದರಲ್ಲಿ ಅವ್ರಿಗೆ ಸ್ಕಿಲ್ ಓರಿಯೆಂಟೆಡ್ ತರಬೇತಿ ಮತ್ತು ಸ್ವಂತ ಉದ್ಯೋಗ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ತರಬೇತಿ ಮತ್ತು ಕಂಪ್ಯೂಟರ್ ಸ್ಕಿಲ್ಲು, ಪ್ರತಿಯೊಂದು ಎಲ್ಲ ಸ್ಕಿಲ್ನು ಅವ್ರನ್ನ ಡೆವಲಪ್ ಮಾಡ್ತಾರೆ ಟೆಕ್ನಿಷಿಯನಿಂದ. ಆ ಡೆವಲಪ್ ಆಗಿ ಕೊನೆಗೆ ಅವ್ರು 3 ತಿಂಗಳು ತರಬೇತಿ ಆದಮೇಲೆ ಸರ್ಟಿಫಿಕೇಟ್ ಕೊಟ್ಟು ಅವ್ರಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಮತ್ತು ಯಾವ ಅವ್ರದ್ದೊಂದು ಎಜುಕೇಷನ್ ಬೇಸ್ ಮೇಲೆ ಅವ್ರಿಗೆ ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಇದೆ ಅದನ್ನು ಜಾಬ್ನು ಸಹಿತ ಕೊಡಿಸಿ 6 ತಿಂಗಳ ತನಕ ಫಾಲೋ ಅಪ್ ಮಾಡೋಂಥ ಒಂದು ಕಾರ್ಯಕ್ರಮ ಸರ್ ಇದು. ಹಾಗಾಗಿ ಸರ್ಕಾರ ತುಂಬ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ಚಾಲ್ತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ನಮ್ಮ ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರು ಈ ಕಾರ್ಯಕ್ರಮ ಸದುಪಯೋಗನ ಪಡಿಸ್ಕೊಂಡು ಅವರು ತಮ್ಮ ಜೀವನನ ರೂಪಿಸ್ಕೋಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಈಗ ಕಾಲೇಜ್ ಮುಗಿದ ತಕ್ಷಣವೇ ಒಂದು ಕಂಪ್ಯೂಟರ್ ಸೆಂಟ್ರಿಗೆ ಸೇರಬೇಕು ಅಥವಾ ಸ್ಕಿಲ್ ಓರಿಯೆಂಟೆಡು ಇಂಗ್ಲೀಷಲ್ಲಿ ಇಂಪ್ರೂವ್ ಆಗಬೇಕು ಅಂತೇಳಿ ಮಕ್ಕಳು ದುಡ್ಡು ಖರ್ಚು ಮಾಡ್ಕೊಂಡು ಹೋಗ್ತಾರೆ.
ಹೌದು
ಬಟ್ ಅದೆಲ್ಲ ಬೇಡ. ಈ ಒಂದು ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಎಲ್ಲ ಥರ ಅನುಕೂಲ ಇರುತ್ತೆ. ಇದನ್ನು ಬಳಸ್ಕೊಂಡು ಅವ್ರ ಜೀವನ ರೂಪಿಸ್ಕೋಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ತಿಳಿಸ್ತಾ ಇದ್ದೀನಿ ಸರ್.
ಸರ್, ಜೊತೆಗೆ ಪ್ರಮುಖವಾಗಿ ಕೆಲವೊಂದು ವಿಮಾ ಸೌಲಭ್ಯಗಳನ್ನ ಅದರ ಸೇವೆಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಸಂಜೀವಿನಿ ಕೆಲಸವನ್ನು ಮಾಡ್ತಾ ಇದೆ ಸರ್.
Okay sir.
ಯಾವ್ಯಾವ ರೀತಿಯ ವಿಮಾ ಸೌಲಭ್ಯಗಳನ್ನು ಈ ಸಂಜೀವಿನಿಯ ಸಹಯೋಗದೊಂದಿಗೆ ಪಡ್ಕೋಬಹುದು ಸರ್?
ಸರ್, ನಾವು ಮುಖ್ಯವಾಗಿ ಸ್ವಸಹಾಯ ಸಂಘದಲ್ಲಿರೋ ಪ್ರತಿಯೊಬ್ಬ ಮಹಿಳೆಯರು ಸಹಿತ ಇವತ್ತು ನಮ್ಮ ಪ್ರಧಾನಮಂತ್ರಿಯವರ ಇನ್ಶೂರೆನ್ಸ್ಗಳಾದ PMJJY ಮತ್ತು PMSBY ಇನ್ಶೂರೆನ್ಸ್ಗಳು ನಮ್ಮ ಹೆಣ್ಮಕ್ಳಿಗೆ ತುಂಬ ಉಪಯುಕ್ತವಾದ ವಿಮಾ ಸೌಲಭ್ಯಗಳು.
ಹಾಂ,
ಹಾಗಾಗಿ ಇದು ಪ್ರತಿಯೊಂದು ಸ್ವಸಹಾಯ ಸಂಘದ ಮಹಿಳೆಯರು ಈ ವಿಮಾ ಸೌಲಭ್ಯನ ಪಡ್ಕೊಂಡಿದ್ದಾರೆ ಸರ್. ಇನ್ನು ಮುಂದೆನೂ ಯಾರಿಲ್ಲ ಅದನ್ನು ಪಡ್ಕೋಬೇಕು ಅಂತ ಇದು ನಾವು ಈ ಒಂದು ಕಾರ್ಯಕ್ರಮದ ಮೂಲಕ ತಿಳಿಸ್ತಾ ಇದ್ದೀವಿ. ಇದರಿಂದ ತುಂಬ ಸರ್ಕಾರಕ್ಕೆ, ಯಾಕಂದರೆ ನಮ್ಮ ಮುಂದೆ ನಮ್ಗೆ ಏನಾಗುತ್ತೋ ಏನೋ ಅಂತ ನಮ್ಗೆ ಗೊತ್ತಿಲ್ಲ, ನಾವು ಬಡ ಜನರು.
ಹೌದು.
ಹಾಗಾಗಿ ಸರ್ಕಾರ ಇಂಥದ್ದೊಂದು ಕಾರ್ಯಕ್ರಮಗಳನ್ನ ಮಾಡಿರೋದ್ರಿಂದ ಅವ್ರಿಗೆ 2 ಲಕ್ಷ ತನಕ ಅಪಘಾತ ವಿಮಾ ಸಿಗುತ್ತೆ. ಅವ್ರಿಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಲ್ಲ, ಅವ್ರ ಕುಟುಂಬಕ್ಕೆ ಇದು ಎಷ್ಟೋ ಅನುಕೂಲ ಆಗುತ್ತೆ, ಭದ್ರತೆ ಆಗುತ್ತೆ.
ಭದ್ರತೆ ಆಗುತ್ತೆ.
ಹಾಗಾಗಿ ಈ ಇನ್ಶೂರೆನ್ಸ್ ಕಾರ್ಯಕ್ರಮಗಳನ್ನ ದಯವಿಟ್ಟು ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ಮಹಿಳೆಯರು ಅಥವಾ ಅರ್ಹತೆ ಇರೋಂಥ ಎಲ್ಲ ಜನರು ಇದನ್ನ ಉಪಯೋಗಿಸ್ಕೋಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್.
ಸರ್, ಈಗ ಹೊಸದಾಗಿ ಯಾರಾದರೂ ಕಾರ್ಯಕ್ರಮ ಕೇಳ್ತಾರೆ ಅಂತ ನಾವು ಒಂದು ಸ್ವಸಹಾಯ ಸಂಘವನ್ನು ಮಾಡ್ಕೋಬೇಕು, ಈ ಸ್ವಸಹಾಯ ಸಂಘದ ಮುಖಾಂತರ ಒಂದಷ್ಟು ಅಭಿವೃದ್ಧಿಯನ್ನು ಕಾಣಬೇಕು, ಈ ರೀತಿಯ ಸೇವಾ ಸೌಲಭ್ಯಗಳನ್ನ ಸಂಜೀವಿನಿ ಕಾರ್ಯಕ್ರಮದಿಂದ ಪಡ್ಕೋಬೇಕು ಅನ್ನೋರು ಯಾವ ರೀತಿ ತಮ್ಮನ್ನು ಸಂಪರ್ಕಿಸಬೇಕಾಗುತ್ತೆ ಸರ್? ಅದಕ್ಕೆ ಅಗತ್ಯ ದಾಖಲಾತಿಗಳೇನಾದರೂ ಇದೆಯಾ?
ಓಕೆ ಸರ್, ತುಂಬ ಒಳ್ಳೆಯದು. ನಮಗೆ ಈ ತಾಲೂಕ್ ಪಂಚಾಯತಲ್ಲಿ ಈ ಕಾರ್ಯಕ್ರಮ ಸಂಜೀವಿನಿ ಅಂತ ಇರುತ್ತೆ. ಇದು ಮುಖ್ಯ ಹೆಡ್ ಕ್ವಾರ್ಟರ್ಸು. ನಮಗೆ EO sir ಇದಕ್ಕೆ ನೆಕ್ಸ್ಟು ಎಲ್ಲ ಅಧಿಕಾರಿಗಳು. ಅದಾದಮೇಲೆ ಜಿಲ್ಲಾ ಪಂಚಾಯತಲ್ಲಿ PD incharge ಬರ್ತಾರೆ ಮತ್ತು CEO ಬರ್ತಾರೆ. ಸೊ ಪ್ರತಿಯೊಂದು ತಾಲೂಕಲ್ಲೂ ಈ ಕಾರ್ಯಕ್ರಮ ಇರುತ್ತೆ. ಅದೇ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯತಿಲಿಯೂ ಸಂಜೀವಿನಿ ಗ್ರಾಮ ಪಂಚಾಯತಿ ಮಟ್ಟದ ಒಕ್ಕೂಟ ಅಂತ ರಚನೆ ಮಾಡಿರ್ತಾರೆ. ಅಲ್ಲಿಗೆ ಒಬ್ಬರು ಹೆಣ್ಮಗಳು ಮತ್ತು ಇಬ್ಬರು LCRPಗಳು ಅಂತೇಳಿ ಅದನ್ನು ಪಂಚಾಯತಿಲಿ ನಿರ್ವಹಣೆ ಮಾಡ್ಕೊಂಡು ನಿರಂತರವಾಗಿರ್ತಾರೆ. ಇವ್ರ ಕೆಲಸನೇ ಎಷ್ಟು. ಅದರಲ್ಲಿ MBK ಅಂತ ಮುಖ್ಯ ಪುಸ್ತಕ ಬರಹಗಾರರು ಅಂತ ಇರ್ತಾರೆ. ಇವ್ರ ಕೆಳಗಡೆ LCRP ಅಂತ ಬರ್ತಾರೆ, ಲೋಕಲ್ ಕಮ್ಯುನಿಟಿ ರಿಸೋರ್ಸ್ ಪರ್ಸನ್ ಅಂತ, ಸ್ಥಳೀಯ ಸಂಪನ್ಮೂಲಗಾರರು ಅಂತ. ಇವ್ರ ಕೆಲಸ ಏನು ಅಂದರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಲಿರೋಂಥ ಗ್ರಾಮಗಳ ವ್ಯಾಪ್ತಿಯಲ್ಲಿರೋಂಥ ಸ್ವಸಹಾಯ ಸಂಘದ ಮಹಿಳೆಯರು ಏನು ಕೆಲಸ ಮಾಡ್ತಾರೆ, ಸ್ವಸಹಾಯ ಸಂಘದಲ್ಲಿ ಯಾರಿಲ್ಲ ಅಂತ ಹೇಳಿ ಇವರು ಫೈಂಡ್ ಮಾಡ್ತಾರೆ. ಫೈಂಡ್ ಮಾಡಿ ಇವರೇ ಸಂಘ ರಚನೆ ಮಾಡಿ ಒಂದು ಬ್ಯಾಂಕ್ ಖಾತೆ ತರಿಸ್ಕೊಟ್ಟು 3 ತಿಂಗಳು ಅಥವಾ 6 ತಿಂಗಳಾದಮೇಲೆ ನಮ್ಮ ಒಕ್ಕೂಟಕ್ಕೆ ಬರೋಕ್ಕೆ ಅವ್ರಿಗೆ ಏನು ರೆಗ್ಯುಲರ್ ಸೇವಿಂಗ್ಸು ಮಾಡಬೇಕು, ಏನು ಸಂಘದ ಏನೇನು ಪ್ರೊಸೀಜರ್ ಇದೆ, ನಮ್ಮ 10 ಸೂತ್ರಗಳು ಅಂತ ಕರಿತೀವಿ, ಅದನ್ನು ಫಾಲೋ ಮಾಡ್ಕೊಳ್ಳೋಕ್ಕೆ ಇವ್ರು ಹೇಳ್ತಾರೆ. 3 ತಿಂಗಳಾದಮೇಲೆ ನಮ್ಮ ಸಂಜೀವಿನಿ ಒಕ್ಕೂಟಕ್ಕೆ ಅವರು ರಿಜಿಸ್ಟರ್ ಮಾಡ್ಕೊಂಡು ಒಕ್ಕೂಟಕ್ಕೆ ಬರ್ತಾರೆ. ಒಕ್ಕೂಟಕ್ಕೆ ಬಂದಾಗ ಇವ್ರದ್ದೇ ಆದ ಮೂಲ ಮಾಹಿತಿನ ನಮ್ಮ ತಾಲೂಕ್ ಪಂಚಾಯತಿಲಿ ಅವರು ಸ್ವಸಹಾಯ ಸಂಘದ MIS ಅಲ್ಲಿ ಇವ್ರನ್ನ ಎಂಟ್ರಿ ಮಾಡಿಸ್ಬೇಕು. MIS ಅಲ್ಲಿ ಎಂಟ್ರಿ ಮಾಡಿದ ತಕ್ಷಣ ಈ ಸಂಘಕ್ಕೆ ಅಂತ ಒಂದು ಕೋಡ್ ಬರುತ್ತೆ. ಮತ್ತು ಪ್ರತಿಯೊಬ್ಬ ಮೆಂಬರ್ 10 ಜನ ಇದ್ದರು ಅವ್ರಿಗೂ ಮೆಂಬರ್ ಕೋಡ್ಗಳಂತ ಬರ್ತವೆ. ಬ್ಯಾಂಕಲ್ಲಿ ಸಾಲ ಆಗಲಿ ಇನ್ನೊಂದಾಗಲಿ ಈ ಕೋಡ್ ಇದ್ದರೆ ಮಾತ್ರ ಅವ್ರು ಕೊಡೋದು. ಹಾಗಾಗಿ ಯಾವುದೇ ಸಂಘದ ಮಹಿಳೆಯರು ಸೇರ್ಪಡೆ ಆಗಬೇಕು ಅಂದರೆ ಈ ಥರ ಆ ಪಂಚಾಯತಿಲಿರೋಂಥ MBಗಳನ್ನ ಮುಖ್ಯವಾಗಿ ಹೋಗಿ ಭೇಟಿಯಾಗಿ ಒಂದು ಸಂಘ ಅಂತ ಅನಿಸ್ಬೇಕು ಅಂದರೆ 10ರಿಂದ ಮಿನಿಮಮ್ 20ರ ತನಕ ಇರಬೇಕು. 10 ಜನ ಇದ್ರೂ ಸಂಘದಿಂದ ಹೊರಗಡೆ ಇರೋರು ಸಂಘ ರಚನೆ ಮಾಡಿ ನಮ್ಮದೊಂದು ಹಿಂಗೆ ಸಂಘ ಆಗಿದೆ ಅಂತೇಳಿ ಅವ್ರ ಹತ್ರ ಮಾಹಿತಿ ಕೊಟ್ಟರೆ ಅವರು ಆ ಸಂಘನ ರಚನೆ ಮಾಡಿ ತಂದು ನಮ್ಮ ತಾಲೂಕು ಪಂಚಾಯತಿಲಿ ಕಂಪ್ಯೂಟರ್ಲಿ ಎಂಟ್ರಿ ಮಾಡಿಸ್ತಾರೆ ಸರ್. ಎಂಟ್ರಿ ಮಾಡಿಸಿದ ತಕ್ಷಣವೇ ಆ ಸಂಘ ಎಲ್ಲ ಸೌಲಭ್ಯಗಳನ್ನ ಪಡ್ಕೊಳ್ಳೋಕ್ಕೆ ಎಲಿಜಿಬಲ್ ಅಂತ ಅರ್ಥ. ಹಾಗಾಗಿ ಯಾರೇ ಸಂಘದಿಂದ ಮಹಿಳೆಯರು ಹೊರಗಡೆ ಇದ್ರೂ ಇದನ್ನ ಫಾಲೋ ಮಾಡಿ ನೀವು ಸಂಘಕ್ಕೆ ಬಂದು ಸಂಘದಿಂದ ಈ ಎಲ್ಲ ಯೋಜನೆಗಳನ್ನ ಅನುಕೂಲಗಳನ್ನ ಪಡ್ಕೋಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್.
ಭಾಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಆ ಸಂಜೀವಿನಿ ಯೋಜನೆ ಮುಖಾಂತರ ಏನೆಲ್ಲ ಕಾರ್ಯಚಟುವಟಿಕೆಗಳು ತಾಲೂಕಿನಲ್ಲಿ ಜರುಗ್ತಾ ಇದೆ ಅನ್ನೋದ್ರ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ ಸರ್. ಸರ್, ಜೊತೆಗೆ ಇಷ್ಟೆಲ್ಲ ಚಟುವಟಿಕೆಗಳು ಜರುಗೋದ್ರ ಮುಖಾಂತರ ಇಷ್ಟೆಲ್ಲ ಸೇವಾ ಸೌಲಭ್ಯಗಳು ಜನರಿಗೆ ತಲುಪೋದ್ರ ಜೊತೆಗೆ ಇತರೆ ಇನ್ಯಾವೆಲ್ಲ ಸೇವಾ ಸೌಲಭ್ಯಗಳು ಸಿಗ್ತಾ ಇದೆ ಸರ್?
ಸರ್, ನಾವು ಇದ್ರ ಜೊತೆಗೇನೆ ತುಂಬ ಇಷ್ಟೆಲ್ಲ ಕಾರ್ಯಕ್ರಮಗಳು ಇದ್ರೂ ನಾವು ಮುಖ್ಯವಾಗಿ ಏನೆಲ್ಲ ಯೋಜನೆಗಳು ಸದುಪಯೋಗ ಪಡಿಸ್ಕೊತಾರೆ. ಇದನ್ನು ಬಿಟ್ಟು ನಾವು ಮಹಿಳೆಯರಿಗೆ ಬೇರೆ ಬೇರೆ ರೀತಿ ತರಬೇತಿ ಕೊಡೋ ಅಂಥದ್ದು, ಸ್ಕಿಲ್ ಓರಿಯೆಂಟೆಡ್ ತರಬೇತಿ ಕೊಡೋದು, ಮತ್ತು ಗ್ರೂಪ್ ಆ್ಯಕ್ಟಿವಿಟಿ ಮಾಡ್ತಾಯಿದ್ರೆ ಹೆಣ್ಮಕ್ಳು ಅವ್ರಿಗೆ ಗ್ರೂಪ್ ಆ್ಯಕ್ಟಿವಿಟಿಗೆ ಏನೇನು ಅನುಕೂಲ ಬೇಕು, ಮನೇಲೇ ಕೂತ್ಕೊಂಡು ಆದಾಯ ಉತ್ಪನ್ನ ಚಟುವಟಿಕೆಗಳು ಮಾಡೋಕ್ಕೆ ಹೆಚ್ಚು ಅವ್ರಿಗೆ ಅವಕಾಶ ಕೊಡೋದು, ಮತ್ತು ನೀವು ಹೇಳ್ದಂಗೆ ನಾವು ಬೇರೆ ಇಲಾಖೆಗಳ ಜೊತೆ ಹೆಚ್ಚು ಒಗ್ಗೂಡಿಸಿ ಎಲ್ಲ ಸೌಲಭ್ಯಗಳನ್ನ ಪಡ್ಕೋಬೇಕು. ಮತ್ತು ಯಾವುದೇ ಒಂದು ಸ್ವಂತ ಉದ್ಯೋಗ ಮಾಡಬೇಕು ಅಂದರೆ ಬೇರೆ ಒಂದು NGOಗಳ ಕಡೆಯಿಂದನೂ ಬಂದು ಅವ್ರಿಗೆ ತರಬೇತಿ ಕೊಡಿಸಿ ಆ ತರಬೇತಿ ಒಂದು ಅವ್ರ ಸ್ವಂತ ಉದ್ಯೋಗ ಮಾಡ್ಕೊಳ್ಳೋಕ್ಕೆಲ್ಲ ತುಂಬ ಅವಕಾಶ ಮಾಡಿಕೊಡ್ತಾ ಇರ್ತೀವಿ ಸರ್. ಹೀಗೆ ನಿರಂತರವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ಅನುಕೂಲಗಳನ್ನು ಅವ್ರಿಗೆ ತಲುಪಿಸ್ಬೇಕು. ಆ ತಲುಪಿಸ್ಕೋಸ್ಕರ ನಾವು ನಿರಂತರವಾಗಿ ಅವ್ರನ್ನ ಫೆಸಿಲಿಟೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಸರ್.
ಸರ್, ಹಾಗಾದರೆ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಜನತೆಗೆ ಸರ್, ಒಟ್ಟಾರೆಯಾಗಿ ಈ ಸಂಜೀವಿನಿ ಕಾರ್ಯಕ್ರಮದ ವಿವಿಧ ರೀತಿಯ ಸೇವಾ ಸೌಲಭ್ಯಗಳ ಕುರಿತು, ಯೋಜನೆಗಳ ಸವಲತ್ತುಗಳ ಕುರಿತು ತಾವೇನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಕಾರ್ಯಕ್ರಮಕ್ಕೆ ಸಂಜೀವಿನಿ ಅಂತ ಹೆಸರಿಟ್ಟಿದ್ದಾರೆ ಅಂತಂದಮೇಲೆ ಅರ್ಥ ಮಾಡ್ಕೋಬೇಕು. ಈ ಸಂಜೀವಿನಿ ಕೊನೆ ಉಸಿರು ಹೋಗ್ತಾ ಇರೋರಿಗೆ ಒಂದು ಗುಡುಗನ್ನ ಹಾಕಿದ್ರೆ ಹೆಂಗೆ ಬದುಕಿಸ್ತಾರೋ ಹಂಗೆ ನಮ್ಮ ಪೂರ್ತಿ ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿರೋಂಥ ಮಹಿಳೆಯರು, ಗ್ರಾಮೀಣ ಪ್ರದೇಶದ ಮಹಿಳೆಯರು ಈ ಒಂದು ಕಾರ್ಯಕ್ರಮನ ಸಂಪೂರ್ಣವಾಗಿ ಬಳಸ್ಕೊಂಡು ನಿಮಗೋಸ್ಕರನೇ ಇರೋಂಥದ್ದು ನೂರಾರು ಕಾರ್ಯಕ್ರಮಗಳು ಇದರಲ್ಲಿ ಬರ್ತವೆ. ಇದನ್ನು ಸದುಪಯೋಗ ಪಡಿಸ್ಕೊಂಡು ತಮ್ಮ ಜೀವನನ, ತಮ್ಮ ಬದುಕನ್ನು ಇದರಲ್ಲಿ ಬೆಳಗಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಕಾರ್ಯಕ್ರಮ ಯಾವಾಗಲೂ ಮಹಿಳೆಯರಿಗೋಸ್ಕರನೇ ಇರೋದು. ಇದಕ್ಕೆ ಇನ್ನೂ ಹೆಚ್ಚು ಸರ್ಕಾರ ತುಂಬ ದೂರದೃಷ್ಟಿ ಇಟ್ಕೊಂಡು ಇದೊಂದು ಕಾರ್ಯಕ್ರಮ ಮಾಡಿರೋದ್ರಿಂದ ಯಾವುದೇ ಮಹಿಳೆ ಒಂದು ಸೌಲಭ್ಯ ಪಡಿಬೇಕು ಅಂದರೆ ಫಸ್ಟು ಸಂಘದಲ್ಲಿ ಇರಲೇಬೇಕು ಅನ್ನೋದು ಒಂದು ಸರ್ಕಾರದ ಒಂದು ಆದೇಶ, ರೂಲ್ಸು. ಹಾಗಾಗಿ ತಾವು ದಯಮಾಡಿ ಎಲ್ಲ ಮಹಿಳೆಯರು ನಮ್ಮ ಸ್ವಸಹಾಯ ಸಂಘಕ್ಕೆ ಬಂದು ಈ ಸಂಜೀವಿನಿಲಿರೋಂಥ ಸದುಪಯೋಗನ ಪಡ್ಕೊಂಡು ತಮ್ಮ ಜೀವನನ ಅಭಿವೃದ್ಧಿ ಪಡಿಸ್ಕೋಬೇಕು ಅಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ ಸರ್.
ಸರ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ H D Kote ತಾಲೂಕು ಪಂಚಾಯಿತಿಯ ಸಂಜೀವಿನಿ ವಿಭಾಗದಲ್ಲಿ ಸಮೂಹ ಮೇಲ್ವಿಚಾರಕರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿರೋದು ಕುರಿತು ಆ ಸಂಜೀವಿನಿ ಯೋಜನೆ ಮುಖಾಂತರ ಅಥವಾ ಕಾರ್ಯಕ್ರಮದ ಮುಖಾಂತರ ಏನೆಲ್ಲ ಕಾರ್ಯಚಟುವಟಿಕೆಗಳು ತಾಲೂಕಿನಲ್ಲಿ ಜರುಗ್ತಾ ಇದೆ, ಎಷ್ಟೆಲ್ಲ ಮಹಿಳೆಯರು ಈ ಕಾರ್ಯಕ್ರಮದ ಮುಖಾಂತರ ಸೇವಾ ಸೌಲಭ್ಯಗಳನ್ನು ಪಡ್ಕೋತಾ ಇದ್ದಾರೆ, ಅದರಲ್ಲಿ ಬಡತನ ನಿರ್ಮೂಲನಾ ಕಾರ್ಯಚಟುವಟಿಕೆಗಳಾಗಿರ್ಬೋದು ಅಥವಾ ಮಹಿಳಾ ಸಬಲೀಕರಣ ಕುರಿತ ಕಾರ್ಯಕ್ರಮ ಚಟುವಟಿಕೆಗಳಾಗಿರ್ಬೋದು, ಕೃಷಿ ಸಂಬಂಧಿತ ಕಾರ್ಯಚಟುವಟಿಕೆಗಳಾಗಿರ್ಬೋದು, ವಿವಿಧ ರೀತಿಯ ಸ್ವ ಸಬಲೀಕರಣ ಹಾಗೂ ಸಮುದಾಯ ಅಭಿವೃದ್ಧಿ ಕುರಿತಂಥ ಸೇವಾ ಸೌಲಭ್ಯಗಳು ಸಂಜೀವಿನಿ ಕಾರ್ಯಕ್ರಮ ಮುಖಾಂತರ ಹೇಗೆಲ್ಲ ಸಿಗ್ತಾ ಇದೆ, ಅದನ್ನು ಸಮುದಾಯ ಹೇಗೆಲ್ಲ ಪಡ್ಕೋಬೇಕು ಅನ್ನೋದು ಕುರಿತು ಈ ಉಪಯುಕ್ತ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಹಾಗೂ ನಮ್ಮ ತಾಲೂಕಿನ ಜನತೆಗೆ ತಮ್ಮ ಮಾಹಿತಿಯನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Okay sir, thank you, ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಸಂಜೀವಿನಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನದ ಸೇವೆಗಳು ಹಾಗೂ ಈ ಕಾರ್ಯಕ್ರಮದ ಮುಖಾಂತರ ತಾಲೂಕಿನಲ್ಲಿ ಜರುಗುತ್ತಿರುವಂತಹ ಕಾರ್ಯಚಟುವಟಿಕೆಗಳ ಕುರಿತು ಇಷ್ಟೊತ್ತು ಮಾಹಿತಿಯನ್ನು ಹಂಚಿಕೊಳ್ತಿದ್ದರು H D Kote ತಾಲೂಕು ಪಂಚಾಯಿತಿಯ ಸಂಜೀವಿನಿ ವಿಭಾಗದ ಸಮೂಹ ಮೇಲ್ವಿಚಾರಕರಾದಂಥ ಶ್ರೀಯುತ ರಾಜಶೇಖರ್ ಯಶ್ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.